ನಮಸ್ಕಾರ. ದಿನಕ್ಕೊಂದು ಕತೆ. ಹರಿದಾಸರು ಹೇಳಿದ srihariಯ ವರ್ಣನೆಯನ್ನು ನಿಜವೆಂದು ನಂಬಿ ಜೀವನ ಸಾರ್ಥಕಪಡಿಸಿಕೊಂಡ ಕಳ್ಳನ ಕತೆ. ಒಂದೂರಲ್ಲಿ ಮಹಾ ಹರಿಭಕ್ತನೊಬ್ಬನಿದ್ದ. ಅವನೆಷ್ಟು ಹರಿಭಕ್ತನೆಂದರೆ ಅವನ ದೇಹವನ್ನು ಸೀಳಿದರೆ ರಕ್ತದ ಬದಲು ಹರಿನಾಮವೇ ಹರಿಯುವುದೇನೋ ಅನ್ನುವಷ್ಟರ ಮಟ್ಟಿಗೆ ಆತನಲ್ಲಿ ಹರಿಭಕ್ತಿ ಇದ್ದಿತ್ತು. ನಿಂತರೆ ಕೂತರೆ ಹರಿನಾಮವನ್ನು ಬಿಟ್ಟು ಅವನ ಬಾಯಲ್ಲಿ ಮತ್ತೇನೂ ಬರುತ್ತಿರಲಿಲ್ಲ. ಒಮ್ಮೆ ಅದೇ ಊರಿನ ಮುಖಂಡನೊಬ್ಬನಿಗೆ ಊರಿನಲ್ಲಿ ಭಾಗವತ ಸಪ್ತಾಹ ಮಾಡಿಸಿದರೆ ಊರಿಗೆ ಒಳ್ಳೆಯದಾಗುತ್ತದೆ ಎಂದು ಯಾರೋ ಸಲಹೆ ಕೊಟ್ಟರು. ಯಾರನ್ನು ಕರೆಸುವುದೆಂದು ಯೋಚಿಸಿದಾಗ ನಮ್ಮ ಊರಲ್ಲೇ ಇರುವ ಹರಿಭಕ್ತನಿಗಿಂತ ಇನ್ಯಾರು ಬೇಕೆಂದುಕೊಂಡು ಆ ಹರಿಭಕ್ತನಿಗೆ ಸಪ್ತಾಹ ನಡೆಸಿಕೊಡುವಂತೆ ಕೇಳಿದರು. ಅವನು ಅದಕ್ಕೆ ಒಪ್ಪಿಕೊಂಡು ಸಪ್ತಾಹ ಶುರುವಾಗುತ್ತದೆ. ಸಪ್ತಾಹ ಶುರುವಾಗಿ ಮೂರು ದಿನ ಕಳೆದಿರುತ್ತದೆ. ನಾಲ್ಕನೇ ದಿನ ಹರಿದಾಸರು ಕೃಷ್ಣ ಮತ್ತು ಬಲರಾಮರ ಬಾಲ್ಯವನ್ನು ವಿವರಿಸುತ್ತಾ ಬಾಲಕರ ಸೌಂದರ್ಯ, ಅವರು ಧರಿಸುತ್ತಿದ್ದ ಬಟ್ಟೆ ಬರೆಗಳು, ಹಾಕಿಕೊಳ್ಳುತ್ತಿದ್ದ ಒಡವೆಗಳು, ವಜ್ರದ ಕಿರೀಟ, ಚಿನ್ನದ ಹಾಗೂ ಮುತ್ತಿನ ಹಾರಗಳು, ಕಾಲ್ಕಡಗಗಳ ಬಗ್ಗೆ ವರ್ಣನೆ ಮಾಡುತ್ತಿದ್ದರು. ಸಾಹುಕಾರನ ಮನೆಯಲ್ಲಿ ಕಳ್ಳತನಕ್ಕೆಂದು ಬಂದಿದ್ದ ಕಳ್ಳನಿಗೆ ಹರಿದಾಸರು ಹೇಳಿದ ಮಕ್ಕಳ ಒಡವೆಗಳ ವರ್ಣನೆಯು ತಲೆಯಲ್ಲಿ ಕೂತು ಬಿಡುತ್ತದೆ. ಆತ ಮನದಲ್ಲಿ, ಅಲ್ಲ, ನಾನು ಈ ರೀತಿ ಸಣ್ಣ ಪುಟ್ಟ ಕಳ್ಳತನ ಮಾಡುವುದಕ್ಕಿಂತ ಒಂದು ಸಲ ಈ ಹರಿದಾಸರು ಹೇಳುತ್ತಿರುವ ಹುಡುಗರ ಒಡವೆ ಕದ್ದರೆ ಜೀವನ ಪರ್ಯಂತ ಸುಖವಾಗಿರಬಹುದಲ್ಲ ಎಂಬ ಯೋಚನೆ ಹೊಳೆಯುತ್ತದೆ. ಏನಾದರೂ ಮಾಡಿ ಈ ಹರಿದಾಸನಲ್ಲಿ ಆ ಹುಡುಗರು ಎಲ್ಲಿ ಸಿಗುತ್ತಾರೆ ಎಂಬುದನ್ನು ಕೇಳಿ ತಿಳಿದುಕೊಳ್ಳಬೇಕೆಂದು ನಿಶ್ಚಯಿಸಿದ. ಹರಿದಾಸರು harikathe ಮುಗಿಸಿ ಕೈಯಲ್ಲಿ ಪುಳಿಯೋಗರೆ ಪ್ರಸಾದವನ್ನು ಹಿಡಿದುಕೊಂಡು ಮನೆ ಕಡೆ ಹೊರಟರು. ಇದನ್ನೇ ಕಾಯುತ್ತಿದ್ದ ಕಳ್ಳ ಹರಿದಾಸರನ್ನು ಹಿಂಬಾಲಿಸಿ ಅಡ್ಡಗಟ್ಟಿ, ಸ್ವಾಮಿಗಳೇ, ಇವತ್ತು ನೀವು ಇಬ್ಬರು ಚಂದದ ಮಕ್ಕಳ ಬಗ್ಗೆ ಹೇಳಿದಿರಲ್ಲ, ಅವರು ಎಲ್ಲಿ ಇರುತ್ತಾರೆ ಸ್ವಲ್ಪ ತಿಳಿಸಿ ಎಂದು ಕೇಳಿದ. ಎಲೆ ಮೂರ್ಖ, ಅದು ಬರೀ ಕತೆ ಕಾಣೋ, ನಾನೇ ನಲವತ್ತು ವರ್ಷದಿಂದ ಕಾಯ್ತಿದ್ದೀನಿ, ನನಗೆ ಅವನು ಇನ್ನೂ ಕಂಡಿಲ್ಲ, ನಿನಗೆ ಸಿಗ್ತಾನ, ತುಂಬಾ ರಾತ್ರಿಯಾಗಿದೆ, ಸುಮ್ಮನೆ ಮನೆಗೆ ನಡಿ ಎಂದರು ಹರಿದಾಸರು. ನೀವು ಹೇಳಲಿಲ್ಲ ಅಂದರೆ ನಿಮಗೆ ಈಗಲೇ ಇಲ್ಲೇ ಚೂರಿ ಹಾಕಿ ಬಿಡುತ್ತೇನೆ, ಮೊದಲೇ ನಾನು ಕಳ್ಳ, ನನ್ನ ಹತ್ರ ಈ ಥರ ಆಟ ಎಲ್ಲ ನಡೆಯೋಲ್ಲ ಎಂದು ಗದರಿಸಿದ.
ಹರಿದಾಸರಿಗೆ ತುಂಬಾ ಭಯವಾಗತೊಡಗಿತು. ಬೇರೆ ದಾರಿ ಕಾಣದೆ ಎದುರಲ್ಲಿದ್ದ ಒಂದು ತುಳಸಿ ವೃಂದಾವನವನ್ನು ತೋರಿಸಿ, ಅಲ್ಲಿ ಇರ್ತಾರೆ, ಈಗ ಇರಲ್ಲ, ಬೆಳಗಿನ ಜಾವದ ಹೊತ್ತಿಗೆ ಬರ್ತಾರೆ, ಈಗ ಮನೆಗೆ ಹೋಗಿ ಬೆಳಗಿನ ಜಾವದ ಹೊತ್ತಿಗೆ ಬಾ ಎಂದು ಹೇಳಿ ಅವನ ಕಾಟ ತಪ್ಪಿದರೆ ಸಾಕೆಂದು ಅವರು ಅಲ್ಲಿಂದ ಜಾರಿಕೊಂಡರು. ಈ ಸರಿ ರಾತ್ರಿಯಲ್ಲಿ ಮನೆಗೆ ಹೋಗಿ ಮಲಗಿದರೆ ಬೆಳಗಿನ ಜಾವ ಎಚ್ಚರವಾಗದೆ ಹೋಗಬಹುದೆಂದು ಯೋಚಿಸಿದ ಕಳ್ಳ ಅಲ್ಲೇ ಇದ್ದ ಒಂದು ಮರದ ಮೇಲೆ ಕೂತು ರಾತ್ರಿ ಕಳೆಯುತ್ತಾನೆ ಎಂದು ಅಲ್ಲಿಯೇ ಕುಳಿತನು. ಬೆಳಗಿನ ಜಾವ ಚುಮುಚುಮು ಇಬ್ಬ ಇಬ್ಬನಿ ಬೀಳುತ್ತಿರುವಾಗ ಇಬ್ಬರು ಬಾಲಕರು ನಗುತ್ತಾ ಹರಟೆ ಹೊಡೆಯುತ್ತಾ ವೃಂದಾವನದತ್ತ ಬರುತ್ತಿರುವುದು ಕಳ್ಳನಿಗೆ ಕಾಣಿಸಿತು. ಮರದಿಂದಿಳಿದು ಆ ಬಾಲಕರತ್ತ ಹೋದನು. ಆ ಬಾಲಕರು ನೋಡಲು ತುಂಬ ಮುದ್ದಾಗಿ ಹರಿದಾಸರು ಹೇಳಿದಂತೆ ಒಡವೆಗಳನ್ನು ಹಾಕಿಕೊಂಡಿದ್ದರು. ಅವರನ್ನು ನೋಡಿ ಕಳ್ಳನಿಗೆ ಅವರನ್ನು ಮುದ್ದು ಮಾಡಬೇಕೆನಿಸುತ್ತದೆ. ಎಷ್ಟು ಚಂದದ ಮಕ್ಕಳು, ಇವರ ಒಡವೆಗಳನ್ನು ನಾನು ತೆಗೆದುಕೊಂಡರೆ ಆ ಶಿವ ಮೆಚ್ಚಿಯಾನೆ ಎಂದುಕೊಂಡು ಮಕ್ಕಳನ್ನು ಕಣ್ತುಂಬ ನೋಡಿ ಅಲ್ಲಿಂದ ಹೊರಟನು. ಆಗ ಆ ಮಕ್ಕಳು ಅವನನ್ನು ಕೂಗಿ ಕರೆದು, ರಾತ್ರಿಯೆಲ್ಲ ನಮಗಾಗಿ ಕಾದಿದ್ದೆಯಲ್ಲ, ತಗೋ ಎಂದು ತಮ್ಮ ಒಡವೆಗಳನ್ನು ಬಿಚ್ಚಿ ಕಳ್ಳನಿಗೆ ಕೊಡಲು ಬಂದರು. ಕಳ್ಳನಿಗೆ ನಾಚಿಕೆಯಾಗಿ ಇದೆಲ್ಲ ಏನೂ ಬೇಡ ಎಂದ. ಆದರೂ ಆ ಬಾಲಕರು ಬಿಡದೆ ಕಳ್ಳ ತನ್ನ ತಲೆಗೆ ಸುತ್ತಿದ್ದ ರುಮಾಲನ್ನು ಎಳೆದು ಅದರಲ್ಲಿ ತಮ್ಮ ಎಲ್ಲ ಒಡವೆಗಳನ್ನು ಹಾಕಿ ಗಂಟು ಕಟ್ಟಿ ಹಾಕಿದರು. ಕಳ್ಳ ಸಂತೋಷದಿಂದ ಮನೆ ಸೇರಿದ. ಮಾರನೇ ದಿನ ರಾತ್ರಿ ಹರಿದಾಸರು harikathe ಮುಗಿಸಿ ಮನೆಗೆ ಹೊರಟಾಗ ಕಳ್ಳ ಎದುರಾಗಿ, ಸ್ವಾಮಿಗಳೇ, ನೀವು ಹೇಳಿದ ಆ ಬಾಲಕರು ನನಗೆ ಸಿಕ್ಕಿದ್ದರು ಎಂದ. ಏನಂತೆ, ನಲವತ್ತು ವರ್ಷಗಳಿಂದ ಕಾಯ್ತಾ ಇರುವ ನನಗೇ ಸಿಕ್ಕಿಲ್ಲ, ನಿನ್ನಂತಹ ಕಳ್ಳಂಗೆ ಹೇಗೆ ಸಿಗ್ತಾನೆ ಎಂದರು ದಾಸರು. ನಾನೇನು ಸುಳ್ಳು ಹೇಳುತ್ತಿಲ್ಲ, ಬೇಕಾದರೆ ನೀವೇ ನೋಡಿ, ನೀವೇ ಹೇಳಿದ ಒಡವೆಗಳು, ಇದನ್ನು ನನಗೆ ಅವರೇ ಒತ್ತಾಯಿಸಿ ಕೊಟ್ಟರು ಎಂದ ಕಳ್ಳ. ಒಡವೆಗಳನ್ನು ನೋಡಿ ಹರಿದಾಸರು ಮೂರ್ಛೆ ತಪ್ಪಿ ಬಿದ್ದರು. ಸ್ವಲ್ಪ ಸಮಯದ ನಂತರ ಎಚ್ಚರಗೊಂಡು ಕಳ್ಳನ ಕಾಲು ಹಿಡಿದು ತನಗೂ ಆ ಮಕ್ಕಳನ್ನು ತೋರಿಸೆಂದು ಅಂಗಾಲಾಚಿದರು. ಕಳ್ಳ, ಹೇಳಿ ಸ್ವಾಮಿಗಳೇ, ನೀವು ಈಗೆಲ್ಲ ನನ್ನ ಕಾಲು ಮುಟ್ಟಬಾರದು. ನೀವು ಹೇಳಿದ ಹಾಗೆ ಬೆಳಗಿನ ಜಾವ ಆ ಬಾಲಕರು ಬಂದೇ ಬರ್ತಾರೆ. ಈಗ ಮನೆಗೆ ಹೋಗಿ ಮಲಗಿ, ಬೆಳಗ್ಗೆ ನಾನು ನಿಮ್ಮೊಟ್ಟಿಗೆ ಬರುತ್ತೇನೆ ಎಂದು ಅವರನ್ನು ಮನೆಗೆ ಕರೆತಂದು ಬಿಟ್ಟನು. ರಾತ್ರಿಯೆಲ್ಲ ಹರಿದಾಸರಿಗೆ ನಿದ್ದೆ ಬರಲಿಲ್ಲ. ಬೆಳಕು ಹರಿಯುವ ಮೊದಲು ಕಳ್ಳನೊಂದಿಗೆ ವೃಂದಾವನದತ್ತ ಓಡಿ ಬಂದರು. ಎಲ್ಲಿ ಬಾಲಕರು ಎಂದು ಕಳ್ಳನನ್ನು ಕೇಳಿದರು. ಅಲ್ಲೇ ಬರ್ತಿದ್ದಾರಲ್ಲ ನೋಡಿ ಸ್ವಾಮಿಗಳೇ ಎಂದ ಕಳ್ಳ. ಎಷ್ಟು ದೂರ ಕಣ್ಣು ಹಾಯಿಸಿದರೂ ಹರಿದಾಸರಿಗೆ ಬಾಲಕರು ಕಾಣುತ್ತಿಲ್ಲ. ಅಲ್ಲೇ ಎದುರಲ್ಲೇ ಇದ್ದಾರಲ್ಲ ಸ್ವಾಮಿಗಳೇ, ಅದ್ಯಾಕೆ ಹೀಗೆ ಆಡ್ತೀರಿ ಎಂದ ಕಳ್ಳ.
ಹರಿದಾಸರಿಗೆ ಬಾಲಕರು ಕಾಣಲಿಲ್ಲ. ನಿರಾಸೆಯಿಂದ ಪಕ್ಕದಲ್ಲಿದ್ದ ಬಂಡೆಗೆ ತಲೆ ಚಚ್ಚಿಕೊಳ್ಳುತ್ತಾ, ನಲವತ್ತು ವರ್ಷಗಳಿಂದ ಹಗಲು ರಾತ್ರಿ ಬಿಡದೆ ನಿನ್ನದೇ ಜಪ ಮಾಡುತ್ತಿರುವ ನನ್ನ ಕಣ್ಣಿಗೆ ಕಾಣಿಸದೆ ಆ ಕಳ್ಳನಿಗೆ ನೀನು ಕಾಣುತ್ತಿರುವೆಯಲ್ಲ, ಇಷ್ಟು ವರ್ಷಗಳ ಕಾಲ ನಿನ್ನ ಜಪ ಮಾಡಿದ್ದಕ್ಕೆ ನೀನು ಮಾಡಿದ್ದಾದರೂ ಏನು ಎಂದು ಒಂದೇ ಸಮನೆ ಅಳುತ್ತಾ ಬಂಡೆಗೆ ತಲೆ ಚಚ್ಚಿಕೊಳ್ಳತೊಡಗಿದರು. ಆಗ srihari ಯು ಪ್ರತ್ಯಕ್ಷನಾಗಿ ನಗುತ್ತಾ ಹೇಳಿದ, ನೀನು ನಲವತ್ತು ವರ್ಷಗಳಿಂದ ಬರೀ ನನ್ನ ಜಪ ಮಾತ್ರ ಮಾಡಿ ನನ್ನನ್ನು ಬರೀ ಕಥೆಯೆಂದು ತಿಳಿದೆ. ಆದರೆ ಈ ಕಳ್ಳ ನನ್ನನ್ನು ನಿಜವೆಂದು ತಿಳಿದು ನನಗಾಗಿ ಕಾಯುತ್ತಿದ್ದ. ನಿನಗೂ ಅವನಿಗೂ ಇರುವ ವ್ಯತ್ಯಾಸ ಇದು. ಬರೀ ಭಕ್ತಿ ಶ್ರದ್ಧೆ ಇದ್ದರೆ ಮಾತ್ರ ಸಾಲದು, ಜೊತೆಯಲ್ಲಿ ನಂಬಿಕೆಯೂ ಇರಬೇಕು. ನಂಬಿಕೆ ಇಲ್ಲದೆ ನೀನು ಏನೇ ಮಾಡಿದರೂ ಅವೆಲ್ಲವೂ ಕೂಡ ವ್ಯರ್ಥವೇ ಎಂದು ಹೇಳಿ srihari ಯು ಅದೃಶ್ಯನಾದನು. ವೀಕ್ಷಕರೇ, ನನ್ನ ವಿಡಿಯೋ ನಿಮ್ಗಿಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಮುಂದಿನ ವಿಡಿಯೋ ನೋಡಲು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.